ಸಾವಿರದ ಒಂಬೈನೂರ ಮೂವತ್ತ ಆರನೇ ಇಸ್ವಿಯಲ್ಲಿ ಸಿಂಧ್ ಹೈದರಾಬಾದ್ ಕರಾಚಿಯಲ್ಲಿ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಮೂವತ್ತಾರನೇ ಇಸ್ವಿಯಿಂದ ಇಲ್ಲಿಯ ತನಕ ಎಂಬತ್ತೊಂಬತ್ತು ವರ್ಷಗಳಾಯಿತು. ಪರಮಾತ್ಮ ಶಿವ ಈ ಸೃಷ್ಟಿಗೆ ಅವತರಣೆಯಾಗಿ ಎಂಬತ್ತೊಂಬತ್ತನೇ ವರ್ಷ, ಎಂಬತ್ತೊಂಬತ್ತನೇ ವರ್ಷದ ಮಹಾಶಿವರಾತ್ರಿಯನ್ನು ನಾವೆಲ್ಲರೂ ಕೂಡ ಇಡೀ ವಿಶ್ವದಾದ್ಯಂತ ಇವತ್ತು ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಹತ್ತು ಸಾವಿರಕ್ಕೂ ಹೆಚ್ಚು ಸೇವಾ ಕೇಂದ್ರಗಳನ್ನೊಂದಿದೆ. ನೂರ ನಲವತ್ತ ಎರಡು ರಾಷ್ಟ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ನೂರ ನಲವತ್ತೆರಡು ರಾಷ್ಟ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಮಹಾನ್ ವಿಶ್ವವಿದ್ಯಾಲಯ ಮಹಾಶಿವರಾತ್ರಿ ದಿನ ಪರಮಾತ್ಮ ಶಿವನ ನಿರಾಕಾರ ಶಿವ ತಂದೆಯ ಧ್ವಜವನ್ನು ಹಾರಿಸಲಾಗತ್ತೆ. ಜೊತೆಗೆ ಎಲ್ಲ ಸ್ಥಾನಗಳಲ್ಲಿ ನಮ್ಮ ಭಾರತ ಆಗಿರ್ಬೋದು, ಹೊರದೇಶ ಅಂದರೆ ಅರ್ಥ ವಿದೇಶಗಳಲ್ಲಾಗಿರ್ಬೋದು, ಎಲ್ಲರೂ ಕೂಡ ಪರಮಾತ್ಮ ಶಿವನನ್ನು ನಮ್ಮ ತಂದೆ ಅಂತ ಒಪ್ಕೊಂಡು ನಮ್ಮ ತಂದೆ ಅಂತ ಸ್ವೀಕಾರ ಮಾಡಿ ಅವನ ಸತ್ಯ ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರೋದಕ್ಕೋಸ್ಕರ ಮಹಾಶಿವರಾತ್ರಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಎಲ್ಲ ಸೇವಾ ಕೇಂದ್ರಗಳ ವತಿಯಿಂದ ಹಮ್ಮಿಕೊಂಡಿದ್ದಾರೆ, ಅವರವರ ಅನುಕೂಲಕ್ಕನುಸಾರವಾಗಿ. ಜೊತೆಗೆ ನಮ್ಮ ಅರಸೀಕೆರೆಯಲ್ಲೂ ಕೂಡ ಈ ಎಂಬತ್ತೊಂಬತ್ತನೇ ಮಹಾಶಿವರಾತ್ರಿ ಹಬ್ಬವನ್ನು ನಾವು ಹನ್ನೆರಡು ಜ್ಯೋತಿರ್ಲಿಂಗ, ನಮ್ಮ ಭಾರತ ದೇಶದ ಬಹಳ ಪ್ರಸಿದ್ಧವಾದಂತಹ ಹನ್ನೆರಡು ಜ್ಯೋತಿರ್ಲಿಂಗವನ್ನು ಸ್ಥಾಪನೆ ಮಾಡಿದ್ದೀವಿ. ಅದರ ಉದ್ಘಾಟನಾ ಕಾರ್ಯಕ್ರಮ ಸೋಮವಾರ ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ನಮ್ಮ ಹಳೆಬೀಡಿನ
ಪುಷ್ಪಗಿರಿ
ಪುಷ್ಪಗಿರಿ ಬೆಟ್ಟದ ಮಹಾಸ್ವಾಮಿಗಳು ಜೊತೆಗೆ ಮೇಟಿಕುರ್ಕೆಯ ಬೂದಿಯಾಳ್ ಮಠದ ಸ್ವಾಮೀಜಿಗಳು ಬರ್ತಾರೆ. ಯಾಕೆಂದರೆ ಮೇಟಿಕುರ್ಕೆಯಲ್ಲೂ ಕೂಡ ನಮ್ಮ ಕ್ಲಾಸಸ್ ನಡೆಯುತ್ತೆ. ಸ್ವಾಮೀಜಿಗಳು ನಮಗೆ ಬಹಳ ಸಪೋರ್ಟ್ ಆಗಿದ್ದಾರೆ, ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಅವರು ಕೂಡ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಪುಷ್ಪಗಿರಿ ಬೆಟ್ಟದ ಸ್ವಾಮೀಜಿಗಳು ಕೂಡ ಮೌಂಟ್ ಅಬುಗೆ ಹೋಗಿ ಬಂದಿದ್ದಾರೆ. ಅವ್ರ ಮುಖದಿಂದ ನಾವೇನು ಸಂದೇಶ ಕೊಡ್ತೀವೋ ನಮಗಿಂತ ಹೆಚ್ಚು ಸಂದೇಶ ಈ ಒಂದು ಸಂಸ್ಥೆಯ ಸಂದೇಶವನ್ನು ಅವರೇ ಸಾರ್ತಾರೆ. ಈಗ ತುಂಬ ಚೆನ್ನಾಗಿ ಅವರಿಗೆ ಇದ್ರ ಬಗ್ಗೆ ಅಭಿಮಾನ ಇದೆ, ಒಪ್ಪಿಗೆ ಇದೆ, ಖುಷಿ ಇದೆ ಈ ಒಂದು ಸಂಸ್ಥೆ ಬಗ್ಗೆ. ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಐದು ದಿನಗಳು, ಸೋಮವಾರ ಸಂಜೆಯಿಂದ ಇಪ್ಪತ್ನಾಲ್ಕನೇ ತಾರೀಕು ಇದೇ ತಿಂಗಳು ಶನಿವಾರದ ತನಕ ಐದು ದಿನಗಳು ಎಲ್ಲ ಭಕ್ತಾದಿಗಳಿಗೆ ಅದನ್ನು ದರ್ಶನ ಮಾಡುವಂತಹ ಒಂದು ಅವಕಾಶ ಮಾಡಿಕೊಡ್ತೇವೆ. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ದರ್ಶನ ಮಾಡೋದ್ರ ಜೊತೆಗೆ ಪರಮಾತ್ಮ ಶಿವ ತಂದೆಯ ದಿವ್ಯ ಸಂದೇಶನೂ ಕೂಡ ಕೊಡಲಾಗತ್ತೆ. ಪ್ರತಿದಿನ ಎಷ್ಟೆಷ್ಟು ಜನಗಳು ಬರ್ತಾರೆ, ಒಂದೊಂದು ಗ್ರೂಪನ್ನು ಮಾಡ್ಕೊಂಡು ಕೂರಿಸ್ಕೊಂಡು ನಾವು ಅವರಿಗೆ ಪರಮಾತ್ಮ ತಂದೆಯ ಸತ್ಯ ಪರಿಚಯವನ್ನು ಕೊಡ್ತೇವೆ. ಪರಮಾತ್ಮ ವಿಶ್ವರಕ್ಷಕ, ವಿಶ್ವರಚಯಿತ, ಸೃಷ್ಟಿಕರ್ತ, ಅವನ ಸ್ಮಾರಕವಾಗಿ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು, ಅದರಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ಸೋಮನಾಥ, ಸೌರಾಷ್ಟ್ರದಲ್ಲಿರುವಂಥ ಸೋಮನಾಥ, ಕಾಶಿ ವಿಶ್ವನಾಥ, ಮಹಾಕಾಳೇಶ್ವರ, ಈ ರೀತಿಯಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಿದೆ. ಆ ಜ್ಯೋತಿರ್ಲಿಂಗಗಳ ಮಹಿಮೆಯನ್ನು ತಿಳಿಸ್ತಾ ಪರಮಾತ್ಮನ ಕರ್ತವ್ಯ ಸೃಷ್ಟಿಯಲ್ಲಿ ಏನು, ಅವನೇನಕ್ಕೋಸ್ಕರ ಬಂದಿದ್ದಾರೆ, ನಮಿಗೂ ಅವನಿಗೂ ಏನು ಸಂಬಂಧ ಇದೆ ಪರಸ್ಪರದಲ್ಲಿ, ಅವನು ಹೇಗಿದ್ದಾನೆ, ಅವನು ಎಲ್ಲಿದ್ದಾನೆ ಅನ್ನುವಂಥ ಸತ್ಯವಾದಂಥ ಪರಿಚಯವನ್ನು ಎಲ್ಲರಿಗೂ ಸಂದೇಶದ ರೂಪದಲ್ಲಿ ನೀಡ್ತೇವೆ. ಅವತ್ತಿನ ದಿನ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಉದ್ಘಾಟನೆಯ ದಿನ. ಹಾಗಾಗಿ ತಾವೆಲ್ಲರೂ ಕೂಡ ಅವತ್ತಿನ ದಿನನೂ ಕೂಡ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೇನೆ.